Audio Jungle.
Vande Mataram, Vande Mataram, ಬೋಲೋ ಭಾರತ್.
ಭಾರತಕ್ಕೆ ಪಾಕಿಸ್ತಾನ ಶರಣಾದ ದಿನಕ್ಕೆ ಇಂದಿಗೆ ಇಪ್ಪತ್ತೈದು ವರ್ಷದ ಸಂಭ್ರಮ. ಬಾಗಲಕೋಟೆ ಜಿಲ್ಲೆಯ ಅಮೀನಗಡ ಪಟ್ಟಣದ ಸೂಳೇಬಾವಿ ಗ್ರಾಮದಲ್ಲಿ ಕಾರ್ಗಿಲ್ ವಿಜಯೋತ್ಸವವನ್ನು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಯುವ ಬ್ರಿಗೇಡ್ ಹಾಗೂ ರಾಮಯ್ಯ ಸ್ವಾಮಿ ವಿದ್ಯಾಸಂಸ್ಥೆಯ ಎನ್ಸಿಸಿ ವಿದ್ಯಾರ್ಥಿಗಳು ಹಾಗೂ ಊರಿನ ಎಲ್ಲ ತರುಣರು ಸೇರಿ ಊರಿನ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಕೆಚ್ಚೆದೆಯ ಯೋಧರಿಗೆ ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸುವ ಮೂಲಕ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಅಮೀನಗಡ ಠಾಣೆ ಪಿಎಸ್ಐ ಶಿವಾನಂದ ಸಿಂಗನ್ನವರವರು ಆಗಮಿಸಿ ಕಾರ್ಯಕ್ರಮದ ಕುರಿತು ಯುವಕರಿಗೆ ದೇಶಭಕ್ತಿಯ ಬಗ್ಗೆ ಪಾಠ ಮಾಡಿದರು. ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿದ ನಮ್ಮೂರಿನ ಹೆಮ್ಮೆಯ ವೀರಯೋಧ ಶ್ರೀ ಷಣ್ಮುಖಪ್ಪ ಮಡಿವಾಳರವರು, ಶ್ರೀ ನಾಗೇಶ್ ಗಂಜಿಹಾಳ್, ಯುವ ಬ್ರಿಗೇಡ್ನ ಜಿಲ್ಲಾ ಸಂಚಾಲಕ ಶ್ರೀಧರ್ ನಿರಂಜನ್, ರಮೇಶ್ ಮಡಿವಾಳರ್, ನೀಲೇಶ್ ಪೂಜಾರ್, ಜ್ಞಾನಪ್ಪ ಗೋನಾಳ್, ಜಗದೀಶ್ ಪಾಟೀಲ್, ಆನಂದ್ ಮೊಕಾಶಿ, ಪರಶು ಹುಲ್ಯಾಳ್, ಶಂಕರ್ ಮಿನಚಗಿ, ಹನುಮಂತ ನಾವಿ, ಈರಪ್ಪ ಪರಾಳದ್, ಹನುಮಂತ ಮಿನಚಗಿ, ಯಮನೂರು ಹುಲ್ಯಾಳ್, ಲಕ್ಷ್ಮಣ್ ಭಜಂತ್ರಿ, ವಿಶ್ವನಾಥ್ ಲೂತಿಮಠ್, ಮುತ್ತಪ್ಪ ಹಡಪದ್, ಸುರೇಶ್ ಪವಾರ್, ಹನುಮಂತ ಗಂಟಿ, ಮಲ್ಲಪ್ಪ ಮಾಗಿ, ಶ್ರೀಶೈಲ್ ಹಿರೇಮಠ್, ಲಕ್ಷ್ಮಣ್ ಮೇಟಿ, ಪರಶು ಅಂಟರ್ತಾನಿ, ಮೌನೇಶ್ ಕಮ್ಮಾರ್ ಸೇರಿದಂತೆ ಊರಿನ ವಿವಿಧ ಗಣ್ಯರು, ಯುವಕರು, ಸಾರ್ವಜನಿಕರು ಸೇರಿ ಕಾರ್ಗಿಲ್ ವಿಜಯೋತ್ಸವ ಆಚರಿಸಿದರು.
ಒಂದು ಕಾರ್ಯಕ್ರಮದಲ್ಲಿ ಯುವಕರು ಉತ್ಸಾಹವನ್ನ ತೋರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಎನ್ ಸಿ ಸಿ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ ಅಂತಂದ್ರೆ ಇದು ಇನ್ನಿತರ ಒಂದು ಯುವಕರಿಗೆ ಇದೊಂದು ಮಾದರಿ ಆಗ್ತಕ್ಕಂಥ ಸಂಗತಿ ಆಗ್ತದೆ. ಆ, ನಮ್ಮ ದೇಶದ ಒಂದು ದೊಡ್ಡ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಯುದ್ಧದ ಒಂದು ಯುದ್ಧದಲ್ಲಿ. ಆ,